ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನವರಿ 18ರಂದು ಎಂ.ಪಿ.ಪಿ.ಎಲ್ ಸೀಸನ್ 2 ಕ್ರಿಕೆಟ್ ಪಂದ್ಯಾವಳಿಯು ಆರಂಭಗೊಳ್ಳಲಿದ್ದು, ಇನ್ನು ಚಂದಾಪುರದ ಟಿಎಸ್ ಗಾರ್ಡನ್ ಹೋಟೆಲ್ ಆವರಣದಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಆಟಗಾರರ ಹರಾಜು ಪ್ರಕ್ರಿಯೆ ಯಶಸ್ವಿಯಾಗಿ ನಡೆಯಿತು. ಇನ್ನು ಎಂ.ಪಿ.ಪಿ.ಎಲ್ ಸೀಸನ್ 2 ಕ್ರಿಕೆಟ್ ಪಂದ್ಯಾವಳಿಯಲ್ಲಿ 10 ತಂಡಗಳು ಭಾಗವಹಿಸಲಿದ್ದು, ಅದರಲ್ಲಿ ಹಾರೋಹಳ್ಳಿ ಕ್ರಿಕೆಟರ್ಸ್ ತಂಡ ಮತ್ತು ಮಂಚನಹಳ್ಳಿ ಮಾಸ್ಟರ್ ವಾರಿಯರ್ಸ್ ತಂಡ ಮತ್ತು ಹಾರೋಹಳ್ಳಿ ವಿಪಿ ಫ್ರೆಂಡ್ಸ್ ತಂಡ ಹಾಗೂ ಮಾಯಸಂದ್ರ ಫಿಯರ್ಲೆಸ್ ಫೈಟರ್ಸ್ ತಂಡ ಮತ್ತು ಕೊಡಲಿಪುರ ತಂಡ ಹಾಗೂ ಕಂಬಳೀಪುರ ಕಿಂಗ್ಸ್ ತಂಡ ಮತ್ತು ಮುತ್ಸಂದ್ರ ಮಾನ್ ಸ್ಟಾರ್ ತಂಡ ಮತ್ತು ಕಂಬಳೀಪುರ ಕಿಂಗ್ಸ್ ತಂಡ ಹಾಗೂ ಮಾಯಸಂದ್ರ ರೋರಿಂಗ್ ಲಯನ್ಸ್ ತಂಡ ಮತ್ತು ಮೇಡಹಳ್ಳಿ ಪವರ್ ಹಿಟ್ಟರ್ಸ್ ತಂಡ ಹಾಗೂ ಮಂಚನಹಳ್ಳಿ ಎಂಜಿಆರ್ ಬಾಯ್ಸ್ ತಂಡ ಭಾಗವಹಿಸಲಿವೆ. ಇನ್ನು ಎಂ.ಪಿ.ಪಿ.ಎಲ್ ಸೀಸನ್ 2 ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದು ಆಯೋಜಕರು ತಿಳಿಸಿದ್ದಾರೆ. ಇನ್ನು ಎಂ.ಪಿ.ಪಿ.ಎಲ್ ಸೀಸನ್ 2 ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕರಾದ ಎಟಿಪಿಎಲ್ನ ಕಾರ್ಯದರ್ಶಿಗಳಾದ ದಿನೇಶ್ ರವರು ಮತ್ತು ಎಸ್ಕೆ ಫೈನಾನ್ಸ್ ಮಾಲೀಕರಾದ ಎಂ ಶಿವಕುಮಾರ್ ರವರು. ಇನ್ನು ಹರಾಜು ಪ್ರಕ್ರಿಯೆಯಲ್ಲಿ ಅತಿಥಿಗಳಾಗಿ ಎಟಿಪಿಎಲ್ನ ಅಧ್ಯಕ್ಷರಾದ Attibele Manjunath, master sports corner ಮಾಲೀಕರಾದ ಶಂಕರ್ ಮತ್ತಿತರರು ಹಾಜರಿದ್ದರು.
Mutsandra, Kambalipura, MJR boys, roaring road Mayasandra Lions, Roaring Lions Mayasandra ಹಾಗೂ ಗ್ರೂಪ್ ಬಿ ಆಗಿ ಮಂಚನಹಳ್ಳಿ, ಕೊಡಲಿಪುರ, ವಿಪಿ ಬಾಯ್ಸ್ ಮೇಡಹಳ್ಳಿ ಹಾಗೂ ಮಾಯಸಂದ್ರ.
Roaring Lions.
ಎಲ್ರಿಗೂ ಮುತ್ಸಂದ್ರ, ಎಲ್ರಿಗೂ ಆಲ್ the best. ಯಾರಿಗಿದ್ರು ಎಲ್ಲ ನಿಮ್ಮ ಒಂದು ಪಂಚಾಯತಿನಲ್ಲೇ ಕಪ್ಪಿರ್ತದೆ, ಯಾರೇ ಗಲಭೆ ಇಲ್ದಿರ ಎಲ್ಲರೂ ಕ್ರಿಕೆಟ್ಗೋಸ್ಕರ ಒಳ್ಳೆ ಒಳ್ಳೆ ಪ್ಲೇಯರ್ ಆಚೆ ಬನ್ನಿ. ನಿಮ್ಮೆಲ್ರಿಗೂ ನಮ್ಮ ಹಾರೋಹಳ್ಳಿ ದಿನೇಶ್ ಅವರು ಏನ್ ಬೇಕೋ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಸಾವಿರಕ್ಕೆ ಯಾರಾದ್ರೂ ಲಾಸ್ಟ್ ಕಾಲ್ 2000 ಮಾನ್ಸ್ಟರ್ಸ್ 2000 4000, sorry, 3000, 3000 points. Player number 79. Rajendra M Muthasandra batsman. 4000ಕ್ಕೆ anybody? 4000 VP friends Harohalli 16,000ಕ್ಕೆ.
Reveal ಮಾಡಬೇಡಿ, ರಿವೀಲ್ ಮಾಡಬೇಡಿ. ತಗೊಂಡವ್ರು ಸ್ವಲ್ಪ ಬ್ಯಾಕ್ ಸ್ಟೆಪ್ ಹೋಗಿ ಅಣ್ಣ. ಇದರಲ್ಲಿ.
ಒಂದು ಲೈಟ್ ಕರೆಕ್ಟ್.
ಆಗ್ಬಿಟ್ಟಿದೆ, 180 ಮಾತ್ರ ಬ್ಯಾಲೆನ್ಸ್ ಇದೆ. 600ಕ್ಕೆ ಕ್ಲೋಸ್ ಮಾಡ್ಬಿಡ್ತೀವಿ. ದಯವಿಟ್ಟು ಬೇಗ ಬೇಗ ಯಾರ್ಯಾರು ಒಳ್ಳೆ ಒಳ್ಳೆ ಉದಯೋನ್ಮುಖ ಆಟಗಾರರು, ದಯವಿಟ್ಟು ನಿಮಗೋಸ್ಕರನೇ ಈ ಟೂರ್ನಮೆಂಟ್ ಮಾಡ್ತಾ ಇರೋದು. Because ಗ್ರಾಮೀಣ ಭಾಗದಿಂದ ಒಳ್ಳೆ ಒಳ್ಳೆ ಪ್ಲೇಯರ್ಗಳು ಬರಲಿ, ಎಲ್ರಿಗೂ ಒಂದು ಸದಾವಕಾಶ ಕೊಡ್ಲಿ ಅಂತೇಳಿ ಈ ಮುಖಾಂತರ ಹಲೋ ಹಲೋ ಕೇಳ್ಕೊಳ್ತಾ ಇದ್ದೀನಿ. ಹಲೋ. ಮತ್ತೊಮ್ಮೆ ಎಂ.ಪಿ.ಪಿ.ಎಲ್ ನ ಆರ್ಗನೈಸರ್ ಆದಂತಹ ನಮ್ಮ ಆತ್ಮೀಯ ಎಟಿಪಿಎಲ್ ನ ಕಮಿಟಿ ಸೆಕ್ರೆಟರಿ ಆದಂತಹ ದಿನೇಶ್ ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಏನೋ ಅವರು ಯಾವುದೇ ಒಂದು ಇಚ್ಛೆ ಇಲ್ದಿರ ಕ್ರಿಕೆಟ್ ಒಂದೇ ಸ್ಫೂರ್ತಿಯಾಗಿ ತಗೊಂಡು ಎಲ್ಲ ಕ್ರಿಕೆಟ್ ಒಂದು ಪ್ಲೇಯರ್ಸ್ಗೆ ಉತ್ಸಾಹ ತರ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ಅವ್ರ ಪರವಾಗಿ ನಾವು ಯಾವಾಗ್ಲೂ ಅವ್ರ ಬೆನ್ನೆಲುಬಾಗಿ ನಾವು ಇರ್ತೀವಿ ಅಂತ ಈ ಮುಖಾಂತರ ಹೇಳ್ಕೊಂತ ಇದ್ದೇನೆ. ಆಲ್ the best, ಎಲ್ಲರೂ ಒಳ್ಳೇದಾಗ್ಲಿ.
5,000 VP friends, 6,000 roaring Lions, 7,000 VP friends, 7,000 VP friends, 8,000ಕ್ಕೆ sir, 8,000 roaring Lions, 9,000 VP friends, 9,000 VP friends, 9,000. Last call. ಬೇರೆ ಟೀಮ್ ಯಾರಾದ್ರು? 9,000 ಸೋಲ್ ಟು VP friends, 4,000 Muthsandra monsters, 5,000 Kambalipura Kings, 6,000 VP friends, 6,000, 6,000. 7,000ಕ್ಕೆ ಯಾರಾದ್ರು? 6,000, 7,000 ಹಾರೋಹಳ್ಳಿ ಕ್ರಿಕೆಟರ್ಸ್, 8,000 ಮುತ್ಸಂದ್ರ ಮಾನ್ಸ್ಟರ್ಸ್, 8, 9,000, 10,000 ಹಾರೋಹಳ್ಳಿ ಕ್ರಿಕೆಟರ್ಸ್, 10,000 ಕಾರ್ತಿಕ್ ಕುಮಾರ್, 11,000 ಮುತ್ಸಂದ್ರ ಮಾನ್ಸ್ಟರ್ಸ್, 11,000, 12,000
ಮಾಡ್ತಾ ಇರೋದೇ ಶಿವು. ಓಕೆ, ಸೊ ಅವರು ಒನ್ ಆಫ್ the organiser. ಅವರು ಸ್ವಲ್ಪ ಸೈಡ್ಗೆ ಹೋಗ್ತಾ ಇದ್ದಾರೆ. ಅವರು ನಂತರನೇ ಆರ್ಗನೈಸರು. ಏನೇ ಇದ್ರು ಡಿಸಿಷನ್ ತಗೊಳೋದ್ರಲ್ಲಿ ಶಿವು ಕೂಡ ಡಿಸಿಷನ್ ಮೇಕರ್ ಆಗಿರ್ತಾರೆ. ಅವ್ರನ್ನೂ ಕೇಳ್ಬೋದು ನೀವು. ಏನಾದ್ರು ಡೌಟ್ಸ್ ಇದ್ರೆ ನಾನು ಒಬ್ಬನ್ನೇ ಕೇಳೋದಲ್ಲ. ನಾನು ಅವೈಲೇಬಲ್ ಇಲ್ಲ ಅಂದ್ರೆ Shivu will take decisions what Mayasandra, Santosh Kumar, Shashi. MGR boys Manchanahalli, Sudeep ಮತ್ತು ದಿಲೀಪ್.
ಸೊ ಇವರು ಓನರ್ ಆಗಿರ್ತಾರೆ. ಸೊ ಫಸ್ಟ್ ಟೇಬಲ್ ಡಿಸೈಡ್ ಮಾಡಿ. ಯಾವ ರೀತಿಯಿಂದ ಮಾಸ್ಟರ್ ಬಂದಿಲ್ಲ, ಕೆಎಸ್‌ಪಿಎಲ್ ಗಾಡಿ ರನ್ನರ್ಸ್ ಅಪ್ ಆಗಿದ್ದಾರೆ. ಅವ್ರಿಗೊಂದು ಇದು ಕೊಡೋಣ ನಮ್ಮ ಕಡೆಯಿಂದ. ಮೂರ್ ಜನ. ಸೊ ಅದೇ ತರ ಕೆಎಸ್‌ಪಿಎಲ್ಗೆ ನೀವು ನಮ್ಮ ಪಂಚಾಯತಿಂದನೂ ಇನ್ನ ಹೋಗ್ಬೇಕು, ಮಾಸ್ಟರ್ ಒಬ್ಬರೇ ಎಲ್ಲ, ಅವ್ರ ಜೊತೆ ಇನ್ನ ಪ್ಲೇಯರ್ಸ್ ಹೋಗ್ಬೇಕು ಅಂತ ನಾನು ಕೇಳ್ಕೊಂತ. ಡಿಸೈಡ್ ಆಗೋದ್ರ ಜೊತೆಗೆ ನಿಮ್ಮ ಯಾವ ಗ್ರೂಪ್ ಅಂತ ಡಿಸೈಡ್ ಆಗುತ್ತೆ, ನಿಮ್ಗೆ ಕನ್ಫರ್ಮ್ ಮಾಡಿ ಹೇಳ್ತೀವಿ ಗ್ರೌಂಡ್.
8,000 ಹಾರೋಹಳ್ಳಿ ಕ್ರಿಕೆಟರ್ಸ್, 8 ಗೋಪಿಗೌಡ 8,000 ಹಾರೋಹಳ್ಳಿ, 9,000 ಮಾಯಸಂದ್ರ ರೋರಿಂಗ್ ಲಯನ್ಸ್, 10,000 ಹಾರೋಹಳ್ಳಿ ಕ್ರಿಕೆಟರ್ಸ್, 10,000, 10 ಹಾರೋಹಳ್ಳಿ ಕ್ರಿಕೆಟರ್ಸ್ 10,000 ಸರ್. 11.
ಸೀಸನ್ 1 ಲಾಸ್ಟ್ ಜುಲೈಯಲ್ಲಿ ಮಾಡಿದ್ವಿ, ತುಂಬಾ ಸಕ್ಸಸ್ಫುಲ್ ಆಗಿತ್ತು. ಆಲ್ಮೋಸ್ಟ್ 7 ಟೀಮ್ಸ್ ಲಾಸ್ಟ್ ಸೀಸನ್ 1 ಅಲ್ಲಿ ಸಪೋರ್ಟ್ ಮಾಡಿದ್ವಿ ನಿಮಗೆ. ಈಗ ನಮ್ಮ ಚಿಕ್ಕ ಪಂಚಾಯತಿ ಆದರೂ ಈ ಜೊತೆ 10 ಟೀಮ್ಗಳು ಇಂಟ್ರೆಸ್ಟ್ ತೋರಿಸಿದೆ. ಸೊ ಅದೇ ತರ 160ಕ್ಕೂ ಹೆಚ್ಚು ಪ್ಲೇಯರ್ಸ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇವತ್ತು ಆಕ್ಷನ್ ನಡೀತಾ ಇದೆ. ಜನವರಿ 18 ತಾರೀಕಿಂದ ಟೂರ್ನಿಮೆಂಟ್ ಸ್ಟಾರ್ಟ್ ಆಗುತ್ತೆ. ಸೊ ಫೆಬ್ರವರಿ 1ಕ್ಕೆ ಮುಕ್ತಾಯ. ನಾವು ಡೇಟ್ಸ್ ಎಲ್ಲ ಫಿಕ್ಸ್ ಮಾಡಿದ್ದೀವಿ. ಸೊ ನಮ್ಮದು ಪಂಚಾಯತಿ ಕಡೆಯಿಂದ ಆಲ್ಮೋಸ್ಟ್ 10 ಟೀಮ್ ಓನರ್ಸು, ಮಾಯಸಂದ್ರದಿಂದ 2 ಟೀಮ್ ಇದೆ, ಮಂಚನಹಳ್ಳಿಯಿಂದ 2 ಟೀಮ್ ಇದೆ, ಆರವಳ್ಳಿಯಿಂದ 2 ಟೀಮ್ ಇದೆ. ಅದೇ ಥರ ಕಂಬಳಿಪುರ, ಮುತ್ಸಂದ್ರ, ಮೇಡಳ್ಳಿ. ಸೊ ನಮ್ಮ ಪಂಚಾಯತಿಗೆ ಅಟ್ಯಾಚ್ ಆಗಿರೋ ಕೊಡ್ಲಿಪುರ ಹಳ್ಳಿಯಲ್ಲಿ ಕೂಡ ನಾವು ಚಾನ್ಸ್ ಕೊಟ್ಟಿದ್ದೀವಿ ನಮ್ಮ ಪಂಚಾಯತಿಯಲ್ಲಿ ಆಡೋದಕ್ಕೆ. ಸೊ ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಿ, ಈ ಟೂರ್ನಿಮೆಂಟ್ ಸಕ್ಸಸ್ ಆಗೋದಕ್ಕೆ ಸಪೋರ್ಟ್ ಮಾಡಿ. ಈ ಕ್ರಿಕೆಟ್ನ ಇದೇ ಥರ ಬೆಳೆಸೋಣ. ನಮ್ಮ ಹಳ್ಳಿ ಭಾಗದಲ್ಲಿ, ನಮ್ಮ ಪಂಚಾಯತಿಯಲ್ಲಿ, ನಮ್ಮ ಸುತ್ತಮುತ್ತ ಪಂಚಾಯತಿಗಳು, ಸಂಬಂಧ ಪಂಚಾಯತಿಗಳು ನಡೀತಾ ಇದೆ, ಈಗ ಕಪ್ಪು ಪಂಚಾಯತಿ ನಡೀತಾ ಇದೆ. ಈ ಥರ ಎಲ್ಲ ಪಂಚಾಯತಿಗಳು ಆಡಲಿ, ಕ್ರಿಕೆಟ್ ಆಡಲಿ, ಎನ್ಕರೇಜ್ ಮಾಡೋಣ. ಸೊ ಅದೇ ಥರ ATPL ಬೇರೆ ಬರ್ತಾ ಇದೆ. ಈಗ ATPL ಅಲ್ಲಿ ಆನೇಕಲ್ ತಾಲೂಕಲ್ಲಿ ನಮ್ಮ ಪ್ಲೇಯರ್ಸ್ ಹೋಗಿ ಆಡಬೇಕು ಅನ್ನೋದು ನಮ್ಮ ಇದು ಇಂಟ್ರೆಸ್ಟ್. ಯಾಕಂದ್ರೆ ನಮ್ಮ ಪಂಚಾಯತಿಯಿಂದ ಇದ್ದಾರೆ, ನಾವು ಅಲ್ಲಿ ಟೀಮ್, ನಮ್ದು ಟೀಮ್ ಇದೆ ಅಲ್ಲಿ ATPL ಅಲ್ಲಿ. ಸೊ ಅದೇ ತರ ಎಲ್ಲ ಪ್ಲೇಯರ್ಸು ಆಡಿ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿ ಕ್ರಿಕೆಟ್ ಕಡೆ ಬರಬೇಕು. ಸೊ ಅದೇ ತರ ಇದು ಎಸ್ಪೆಷಲಿ ನಾನು ಒಬ್ಬನೇ ಆರ್ಗನೈಸ್ ಮಾಡ್ತಾ ಇಲ್ಲ, ನನ್ನ ಜೊತೆ ಶಿವು ಇದ್ದಾರೆ. ಶಿವು ಜೊತೆಗೆ 10 ಟೀಮ್ ಓನರ್ಸ್ ಇದ್ದಾರೆ. ಸೊ ಫಸ್ಟ್ ಡೇ ಇಂದನೂ ಶಿವು ನಾನು ಈ ಆರ್ಗನೈಸ್ ಮಾಡಿ ಸೀಸನ್ 1 ಸಕ್ಸಸ್ಫುಲ್ ಆಗಿ ಮಾಡಿದ್ವಿ. ಅದೇ ರೀತಿ ಸೀಸನ್ 2 ನಾವು ಇನಿಷಿಯೇಟಿವ್ ತಗೊಂಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಜಾಯಿನ್ ಆಗ್ಬೋದು ನಮ್ಮ ಜೊತೆ.
ಸರ್, ಯಾಕೆ ಈ IPL ಮಾದರಿ ಮಾಡಿದ್ರಿ ಅಂತ?
ಇಂಟ್ರೆಸ್ಟ್ ಬರ್ಬೇಕು. ಈಗ ಹುಡುಗರಿಗೆ ಏನಾಗಿದೆ ಅಂದ್ರೆ ಕಾಂಪಿಟೇಷನ್ ಆಗಿದೆ. ಸೊ ಬೇರೆ ಕಡೆ ಕಂಪ್ಯಾರಿಸನ್ ಸ್ಟಾರ್ಟ್ ಮಾಡ್ತಾರೆ. ನಾವು ಎಲ್ಲದಕ್ಕಿಂತ, ಎಲ್ಲ ಟೂರ್ನಿಮೆಂಟ್ಸ್ಗಿಂತ ನಾವು ಚೆನ್ನಾಗೇ ಮಾಡ್ತಾ ಇದ್ದೀವಿ. ಪಂಚಾಯತಿ ಚಿಕ್ಕದಾಗಿರ್ಬೋದು, ಕಮ್ಮಿ ಜನ ಇರ್ಬೋದು ನಮ್ಮ ಪಂಚಾಯತಿಯಲ್ಲಿ. ಸೊ ನಾವು ಆಲ್ಮೋಸ್ಟ್ 160 ಜನ ಅಂದ್ರೆ ಕಮ್ಮಿ ಅಲ್ಲ ನಮ್ಮ ಪಂಚಾಯತಿಯಲ್ಲಿ. 7 ಊರಲ್ಲಿ 160 ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸೊ IPL ಮಾದರಿ ಅಂದ್ರೆ ಇಂಟ್ರೆಸ್ಟ್ ಬರಬೇಕು, ಯಾಕಂದ್ರೆ ಅವ್ರಿಗೊಂದು ಏನ್ ನೋಡ್ತಾ ಇದಾರೆ ಅದೇ ತರ ಅದೇ ಫಾರ್ಮೆಟ್ ಅಲ್ಲಿ ನಾವು ಮಾಡಿದಾಗ ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ. ಸೊ ಡಿಫ್ರೆಂಟ್. ಆಮೇಲೆ ಎಲ್ಲಾ ಹುಡುಗರು ಎಲ್ಲಾ ಟೀಮಲ್ಲೂ ಆಡ್ಬೇಕು, ಒಂದೇ ಟೀಮಲ್ಲಿ ಆಡೋ ಅವಶ್ಯಕತೆ ಇಲ್ಲ. ನನ್ನ ಪ್ರಕಾರ ಕೇಳಿದ್ರೆ ಎಲ್ಲರೂ ಎಲ್ಲರ ಜೊತೆ ಬರೀಬೇಕು, ಪಕ್ಕ ಪಕ್ಕದಲ್ಲಿ ಊರಲ್ಲಿ ಇದ್ಮೇಲೆ ಹುಡುಗರ ಜೊತೆ ಬರೀಬೇಕು, ಆವಾಗಲೇ ಇಂಟ್ರೆಸ್ಟ್ ಬರೋದು. ಬೇರೆ ಬೇರೆ ಟೂರ್ನಿಮೆಂಟ್ಸ್ ಹೋದಾಗ ಕಂಬೈಂಡ್ ಆಗಿ ಹೋಗಕ್ಕಾಗಲ್ಲ. ಆ ರೀಸನ್ಗೋಸ್ಕರ IPL ಮಾದರಿ ಮಾಡ್ತಾ ಇರೋದನ್ನ.
ಅಲ್ಲ, ಈಗ ಪಂಚಾಯತಿ ಲೆವೆಲ್ ಮಾಡ್ತಾ ಇದೀರಾ, ನೆಕ್ಸ್ಟ್ ಏನಾದ್ರು ಡಿಸ್ಟಿಕ್?
ಇಲ್ಲ, ಆಲ್ರೆಡಿ ATPL ಸ್ಟಾರ್ಟ್ ಆಗಿರೋದ್ರಿಂದ ಎಟಿಪಿಎಲ್ ಅಲ್ಲಿ ನಾವು ಕಮಿಟಿಯಲ್ಲೂ ಇದೀವಿ, ನಾವು ಇದೀವಿ, ಶಂಕರ್ ಮಾಸ್ಟರ್ ಇದ್ದಾರೆ. ಆಮೇಲೆ ಇನ್ನೊಂದು ಏನು ಮಾಡ್ತದೆ, ಕೆಎಸ್ಪಿಎಲ್ ಅಂತ ಟೂರ್ನಿಮೆಂಟ್ ಅಲ್ಲಿ ನಮ್ಮ ಶಂಕರ್ ಮಾಸ್ಟರ್ ಆಡಿದ್ದಾರೆ. ಸೊ ನಮ್ಮ ಪಂಚಾಯತಿಯಿಂದ ಅದೊಂದು ನಮಗೆ ಒಂದು ಹೆಮ್ಮೆ ವಿಚಾರ, ಇಡೀ ಸ್ಟೇಟ್ ನೋಡುವಂತ ಟೂರ್ನಿಮೆಂಟ್. ಸೊ ಆ ಥರ ಟೂರ್ನಿಮೆಂಟ್ಸ್ ನಮ್ಮ ಪಂಚಾಯತಿಯಿಂದ ಇನ್ನೂ ಒಂದಷ್ಟು ಜನ ಬರಬೇಕು.
ಟೂರ್ನಿಮೆಂಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್ ಈಗ?
ಜನವರಿ 18ನೇ ತಾರೀಕು ಸಂಡೇ ಸ್ಟಾರ್ಟು. 25, 26 ಪ್ಲಸ್ 1ನೇ ತಾರೀಕು ಫೈನಲ್ ಇಟ್ಕೊಂಡಿದ್ದೀವಿ. ಸೊ ಆಲ್ಮೋಸ್ಟ್ ನಾವು ಪ್ಲೇಯರ್ಸ್ನೇ ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇರೋದು. ಇದು ಯಾವುದೇ ರೀತಿ ನಾವು ಸ್ಪಾನ್ಸರ್ಸ್ ಯಾರನ್ನೂ ಇನ್ವೈಟ್ ಮಾಡ್ತಾ ಇಲ್ಲ. ಮೇಜರ್ ಆಗಿ ಎಲ್ಲ ಪ್ಲೇಯರ್ಸ್ನೇ ಇನ್ವೈಟ್ ಮಾಡ್ತಾ ಇರೋದು ನಾವು. ಬೇರೆ ಬೇರೆ ಇದರಿಂದ ಇವನ್ ನಮ್ಮ ಪಂಚಾಯತಿ ಇಲ್ಲದೆ ಇದ್ರು ನಾವು ಪ್ಲೇಯರ್ಸ್ ಆಗಿ ಯಾರು ಆಡ್ತಾ ಇದಾರೆ, ಹಳೆ ಪ್ಲೇಯರ್ಸ್ನ ಅವನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ವಿ.
ಎಷ್ಟು ಪಾಯಿಂಟ್ಸ್ ಕೊಟ್ಟಿದ್ದೀರಿ ಸರ್ ಹರಾಜಿಗೆ ಹೋಗೋದಕ್ಕೆ ಟೋಟಲ್?
1 ಲ್ಯಾಕ್ ಪಾಯಿಂಟ್ಸ್ ಎಲ್ಲ ಎಲ್ಲ ಕಡೆ ಕೊಟ್ಟಂಗೆ ಒಂದು ಐಕಾನ್ ಪ್ಲೇಯರ್ಗೆ 20,000 ಕೊಟ್ಟಿದ್ದೀವಿ. ಸೊ ಅದು ಬಿಟ್ಟು 1 ಲ್ಯಾಕ್ ಪಾಯಿಂಟ್ಸ್ ಅಲ್ಲಿ 14 ಜನ ಕಂಪಲ್ಸರಿ ತಗೊಬೇಕು.
ತಮ್ಮ ಹೆಸರು?
ನನ್ನ ಹೆಸರು ದಿನೇಶ್ ಅಂತ, ಹಾರೋಹಳ್ಳಿ MTech D innovations private limited ಮಾಲೀಕರು. ಅದೇ ರೀತಿ ಶಿವು ಮಂಚನಹಳ್ಳಿ. ಪ್ರೈಸ್ ಮನಿ ಫಸ್ಟ್ ಪ್ರೈಸ್ಗೆ 40,000 ಇಟ್ಟಿದ್ದೀವಿ, ಸೆಕೆಂಡ್ ಪ್ರೈಸ್ 30,000, ಥರ್ಡ್ ಪ್ರೈಸು 20,000, ಫೋರ್ತ್ price 10,000 ಇಟ್ಟಿದ್ದೀವಿ. ಸೊ ಪ್ರೈಸ್ ಮನಿ ಕೂಡ ಯಾವುದಕ್ಕೆ ಬೇರೆ ಪಂಚಾಯತಿಗಳು ಕಂಪೇರ್ ಮಾಡಿದ್ರೆ ನಮ್ಮ ಪಂಚಾಯತಿ ಏನು ಕಮ್ಮಿ ಇರಬಾರ್ದು. ಯಾವುದೇ ಟೂರ್ನಿಮೆಂಟು ಆಕ್ಷನ್ ಇಂದ ಇಷ್ಟೇ. ನಾವು ಏನ್ ಡಿಸೈಡ್ ಮಾಡಿದೀವಿ ಅಂದ್ರೆ, ಹುಡುಗರಿಗೆ ಪ್ರೋತ್ಸಾಹ ಮಾಡ್ಬೇಕು ಅಂದ್ರೆ ಅದೇ ರೀತಿ ನಾವು ಫೆಸಿಲಿಟೀಸ್ ಕೊಡ್ಬೇಕು. ನಾವು ಆಕ್ಷನ್ ಮಾಡ್ತೀವಿ ಅಂದ್ರೆ ಸುಮ್ಮನೆ ಎಲ್ಲೋ ಒಂದ್ ಕಡೆ ಮಾಡಿದಾಗ ಆಗಲ್ಲ. ಇಲ್ಲ ಗ್ರೌಂಡ್ ಆಗ್ಲಿ, ಇವನ್ ನೀವು ಗ್ರೌಂಡ್ ದಿವಸ ಬಂದು ನೋಡಿದ್ರೆ ನಮ್ಮ ಗ್ರೌಂಡ್ ಬೆಸ್ಟ್ ಗ್ರೌಂಡ್. ಯಾವುದೇ ಟೂರ್ನಿಮೆಂಟ್ಗೂ ನಮ್ಮ ಗ್ರೌಂಡ್ ಎಲಿಜಿಬಲ್ ಇದೆ. ಆ ತರ ನಾವು ಗ್ರೌಂಡ್ ರೆಡಿ ಮಾಡ್ತಾ ಇದೀವಿ. ಎರಡು ಗ್ರೌಂಡ್, ಮಂಚಂಡಿ.
ಎಲ್ಲಿ ಸರ್ ಗ್ರೌಂಡ್?
ಮಂಚಂಡಿ, ಹಾರೋಹಳ್ಳಿ ಎರಡು ಗ್ರೌಂಡ್ ನಾವು ರೆಡಿ ಮಾಡ್ತಾ ಇದೀವಿ.
ಮಾಯಸಂದ್ರ ಪ್ರೀಮಿಯರ್ ಲೀಗ್ ಸೀಸನ್ 2ಗೆ ಬಂದಂತಹ ನಮ್ಮೆಲ್ಲ ಪ್ಲೇಯರ್ಸ್ ನಾನು thanks ಅನ್ನು ಹೇಳ್ತೇನೆ. ಇದನ್ನ ಕಂಡಕ್ಟ್ ಮಾಡ್ತಾ ಇರುವಂತಹ ದಿನೇಶ್ ಅವರು, ನಿಜವಾಗ್ಲೂ ಅವ್ರಿಗೆ ನಮ್ಮೆಲ್ಲ ಟೀಮ್ಸ್ ಪರವಾಗಿ ನಾವು thanks ಅನ್ನ ನಾವು ಹೇಳ್ತೇವೆ. ಫಸ್ಟ್ ಸೀಸನ್ ಅನ್ನು ತುಂಬಾ ಚೆನ್ನಾಗಿ ನಡ್ಸ್ಕೊಳ್ತಾ ಬಂದ್ರು. ಅದೇ ರೀತಿಯಾಗಿ ಸೆಕೆಂಡ್ ಅನ್ನು ಕೂಡ ಅದೇ ಗ್ರ್ಯಾಂಡ್ ಅಲ್ಲಿ ಆ ಒಂದು ಫಸ್ಟ್ ಸೀಸನ್ ಅನ್ನು ನೋಡಿದಂತಹ ನಮ್ಮ ಒಂದು ಪಂಚಾಯತ್ನ ಒಂದು ಪ್ಲೇಯರ್ಸ್ ಇನ್ನೂ ಮೂರು ಎಕ್ಸ್ಟ್ರಾ ಮಾಡಿ ಈಗ ಟೀಮ್ ಅನ್ನು ಮಾಡಿದ್ದಾರೆ. ಸೊ ಮತ್ತೆ ಅವ್ರ ಜೊತೆಗೆ ನಾವೆಲ್ಲ ಸೇರಿ ಕೈ ಜೋಡಿಸಿ ನಡೆಸ್ತಾ ಇರುವಂತದ್ದು ತುಂಬಾ ಖುಷಿ ಕೊಡ್ತಾ ಇದೆ. ಸೊ ಈ ಒಂದು ಸೀಸನ್ 2 ಸಕ್ಸಸ್ ಆಗಲಿ ಅಂತ ಹೇಳಿ ನಾವೆಲ್ಲ ಹಾರೈಸ್ತೇವೆ. ಮತ್ತೆ ದಿನೇಶ್ ಅಣ್ಣ ಅವ್ರಿಗೆ ನಾವು thanks ಅನ್ನ ಮತ್ತೆ ಇದೇ ರೀತಿ ನಡ್ಸ್ಕೊಂಡು ಹೋಗ್ಲಿ ಅಂತ ಕೂಡ ನಾವು ಕೊಡ್ತೇವೆ.
ಸರ್, ಅದೇ ರೀತಿ ನೀವು ರಾಜ್ಯ ಮಟ್ಟದಲ್ಲೂ ಆಡಿದ್ದೀರಾ ಅಂತ ಒಂದಿದೆ, ಯಾವ್ಯಾವ್ದು?
ಕೆಎಸ್ಪಿ ಆಡಿ ಲಾಸ್ಟ್ ಸೆಕೆಂಡ್ ರನ್ ಅಂದ್ರೆ ರನ್ನರ್ ಅಪ್ ಆಗಿದ್ದೀವಿ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಪಂಚಾಯತಿನಲ್ಲೂ ಕೂಡ, ಮಾಯಸಂದ್ರ ಪಂಚಾಯತಿಯಲ್ಲಿ ಕೂಡ ತುಂಬಾ ಟ್ಯಾಲೆಂಟೆಡ್ ಪ್ಲೇಯರ್ಸ್ ಇದ್ದಾರೆ. ಸೊ ಅದೇ ರೀತಿ ನಮ್ಮಂಗೆ ಅವರು ಹೊರಗಡೆ ಬಂದು ಅವರ ಒಂದು ಟ್ಯಾಲೆಂಟ್ ಅನ್ನ ತೋರಿಸ್ಕೊಳ್ಳಿ ಅಂತೇಳಿ ಆ ಒಂದು ಉದ್ದೇಶದಿಂದ ದಿನೇಶ್ ಅವರು ಮುಂದೆ ಬಂದು ಈ ಒಂದು ಮಾಯಸಂದ್ರ ಪ್ರೀಮಿಯರ್ ಲೀಗ್ ಅನ್ನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲರಿಗೂ ನಾನು ಆಲ್ the best ಹೇಳ್ತೀನಿ. ಮತ್ತೆ ಅವ್ರ ಪರ್ಫಾರ್ಮೆನ್ಸ್ ಇಂಥ ಒಂದು ಟೂರ್ನಮೆಂಟ್ಗಳಲ್ಲಿ ಮುಂದೆ ಬಂದು ತೋರಿಸುವಾಗ ಮುಂದೆ ಒಳ್ಳೆಯ ಒಂದು ಟೀಮ್ಗಳಿಗೆ ಹೋಗಿ ಆಡುವಂತ ಒಂದು ಅವಕಾಶಗಳು ಅವ್ರಿಗಿದೆ. ಸೊ ಇದನ್ನ ಅವರು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ನಾನು ಕೋರ್ತೇನೆ.
PL ಸೀಸನ್ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀವಿ. ಎಂ.ಪಿ.ಪಿ.ಎಲ್ ಸೀಸನ್ 2 ಈ ಬಾರಿ ಎಲ್ಲ ಟೀಮ್ಗಳು ಸಹ, ಲಾಸ್ಟ್ ಟೈಮ್ ಏಳು ಟೀಮ್ ಅಷ್ಟೇ ಆಸಕ್ತಿ ಹೊಂದಿದ್ರು. ಈ ಬಾರಿ 10 ಟೀಮ್ಗಳು. ಅಂದ್ರೆ ನಾವು ಟೂರ್ನಮೆಂಟ್ ಯಾವ ರೀತಿ ಆರ್ಗನೈಸ್ ಮಾಡಿದ್ವಿ ಅನ್ನೋದಕ್ಕೋಸ್ಕರ ಇನ್ನು ಮೂರು ತಂಡಗಳು ಹೆಚ್ಚಾಗಿ ನಮ್ಮ ಈ ಒಂದು ಟೂರ್ನಮೆಂಟ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಳೆದ ಬಾರಿ ನಾವು ಕೇವಲ ಮೂರು ಬಹುಮಾನಗಳನ್ನಷ್ಟೇ ನೀಡಿದ್ವಿ. ಈ ಬಾರಿ 40,000 ಪ್ರಥಮ ಬಹುಮಾನ ಮತ್ತು ಆಕರ್ಷಕ ಟ್ರೋಫಿ, 30,000 ದ್ವಿತೀಯ ಬಹುಮಾನ ಆಕರ್ಷಕ ಟ್ರೋಫಿ, 20,000 ತೃತೀಯ ಬಹುಮಾನ ಆಕರ್ಷಕ ಟ್ರೋಫಿ ಹಾಗೂ 10,000 ಆಕರ್ಷಕ ಟ್ರೋಫಿಯೊಂದಿಗೆ ಈ ಒಂದು ಟೂರ್ನಮೆಂಟ್ ಆಯೋಜನೆ ಮಾಡ್ತಾ ಇದ್ವಿ. ಮುಂದೆ ಇದು ಎಟಿಪಿಎಲ್ಗೆ ಒಂದು ಪೂರಕವಾಗಿ ಈ ಒಂದು ಟೂರ್ನಮೆಂಟ್ ಆಯೋಜನೆ ಮಾಡ್ತಾ ಇದ್ವಿ. ಈ ಒಂದು ಟೂರ್ನಮೆಂಟ್ ಆಯೋಜನೆ ಮಾಡಲು ನಮ್ಮ ನಮ್ಮ ಕಡೆಯ ಎಂಟೆಕ್ ಮಾಲೀಕರಾದಂಥ ದಿನೇಶ್ ಅಣ್ಣನವರು ತುಂಬಾ ನಮಗೆ ಸಪೋರ್ಟಿವ್ ಆಗಿ ಈ ಒಂದು ಟೂರ್ನಮೆಂಟ್ ಆಯೋಜನೆ ಮಾಡಲು ಸಹ ಈ ಒಂದು ಟೂರ್ನಮೆಂಟ್ಗೆ ತುಂಬಾ ಸಹಕಾರ ನೀಡಿದ್ದಾರೆ. ಹಾಗೆ ಎಲ್ಲ ಮಾಯಸಂದ್ರ ಗ್ರಾಮ ಪಂಚಾಯತಿ 10 ತಂಡಗಳು ಹಾಗೂ ಆ ತಂಡದ ಮಾಲೀಕರು ಸಹ ನಮಗೆ ಹೆಚ್ಚಿನದಾಗಿ ಸಹಕಾರ ನೀಡಿ ಈ ಒಂದು ಟೂರ್ನಮೆಂಟ್ ಅನ್ನು ಅಭಿವೃದ್ಧಿಗೊಳಿಸಲು ಅಥವಾ ಮುಂದೆ ನಡೆಸ್ಕೊಂಡು ಹೋಗಲು ನಮ್ಗೆಲ್ಲರೂ ಸಹಕಾರ ಮಾಡಿದ್ದಾರೆ. Thank you.
ಎಷ್ಟು ಟೀಮ್ ಬಂದಿದೆ ಸರ್ ಇಲ್ಲಿ?
ಒಟ್ಟಾರೆಯಾಗಿ ಈ ಒಂದು ಟೂರ್ನಿಮೆಂಟ್ ಕಳೆದ ಸೀಸನ್ ಅಲ್ಲಿ ಕೇವಲ ಏಳು ತಂಡಗಳಿದ್ದು, ಈ ಒಂದು ಸೀಸನ್ ಅಲ್ಲಿ ಇನ್ನೂ ಹೆಚ್ಚಿನದಾಗಿ 14 ತಂಡಗಳು ಸಹ ಈ ಒಂದು ಟೂರ್ನಮೆಂಟ್ ಅಲ್ಲಿ ಪಾಲ್ಗೊಳ್ಳಲು ಅವಕಾಶ ಕೇಳಿದ್ರು. ಆದರೆ ನಾವು 10 ತಂಡಗಳಿಗೆ ಮಾತ್ರ ಸೀಮಿತಗೊಳಿಸಿದ್ದೇವೆ.